ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೆಲವು ದಲಿತ ಸಂಘಟನೆಯ ಮುಖಂಡರು ಅಂತೇಳಿ ಅಂದ್ಕೊಂಡಂಥ ಕೆಲವು ನಾಯಕರುಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಾಲುಗಳ ಸಮೇತ ಈ ಉಳಿಯಾರಿನ ಕೆಲವೊಂದು ಬೀದಿಗಳಲ್ಲಿ ಒಂದು ಪ್ರೊಸೆಷನ್ ಬರ್ತದೆ. ಆ ಪ್ರೊಸೆಷನ್ ಬಂದಂಥ ಸಂದರ್ಭದಲ್ಲಿ ನಾವು ಅವ್ರನ್ನ ಗಮನಿಸ್ತೀವಿ, ಯಾರಿದು, ಯಾವ ಸಂಘಟನೆ ಲೀಡರ್ಗಳು ಮುಖಂಡರುಗಳು ಅಂತ ಗೊತ್ತಾಗ್ಲಿಲ್ವಲ್ಲ ಅಂತ. ಆದರೆ ಅವ್ರು ನೇರವಾಗಿ ಎಲ್ಲಿ ಬರ್ತಾರೆ ಅಂತಂದ್ರೆ ಹುಳಿಯಾರು ಆರಕ್ಷಕ ಠಾಣೆ ಹತ್ರ ಬರ್ತಾರೆ. ಆ ಉಳಿ ಹುಳಿಯಾರು ಆರಕ್ಷಕ ಠಾಣೆ ಹತ್ರ ಬಂದಾಗ ನಾವು ಅವ್ರನ್ನ ಕೇಳ್ತೀವಿ, ನೀವು ಯಾವ ಊರಿನವರು, ಏನು ಸಮಾಚಾರ, ಇಲ್ಲಿ ಯಾಕೆ ಬಂದಿದ್ದೀರಿ, ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರ ಇಡ್ತಾ ಇದ್ದೀರಾ, ಏನು ಕಾರಣ ಇದು ರೀಸನ್ ಅಂತ ಕೇಳಿದಾಗ, ನಾವು ಮೈಕ್ರೋ ಫೈನಾನ್ಸ್ನವರ ವಿರುದ್ಧ ಇಲ್ಲಿ ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಆಯ್ತಪ್ಪ, ಓಕೆ. ಮೈಕ್ರೋ ಫೈನಾನ್ಸ್ನವರು ಪ್ಯೂರ್ಲಿ ಇದು ಸಿವಿಲ್ ಮ್ಯಾಟ್ರು, ಇಲ್ಲಿ ಇದು ಆರಕ್ಷಕ ಇಲಾಖೆ, ಆರಕ್ಷಕ ಇಲಾಖೆಗೂ ಮೈಕ್ರೋ ಫೈನಾನ್ಸ್ನವರು ಸಂಬಂಧ ಇಲ್ಲದೆ ಇರತಕ್ಕಂಥ ವಿಚಾರ. ನೀವು ಇಲ್ಲಿ ಹುಳಿಯಾರು ಪೊಲೀಸ್ ಸ್ಟೇಷನ್ ಬಾಗಿಲಲ್ಲಿ ನೀವು ಬಂದು ಸ್ಟ್ರೈಕನ್ನು ಮಾಡ್ತಾ ಇರಕ್ಕಂತ ಅರ್ಥನೇ ಇಲ್ಲ. ಬಟ್ ಹುಳಿಯಾರು ಹೋಬಳಿಲಿ ಇಲ್ಲಿವರೆಗೂ ಆ ಥರ ಒಂದು ಅಹಿತಕರ ಘಟನೆಗಳು ನಡೆದಿಲ್ಲ. ಯಾಕೆಂದ್ರೆ ಹುಳಿಯಾರು ಹೋಬಳಿ ಸಂಘಟನೆ ಬಹಳ ಪ್ರಬಲವಾಗಿದೆ, ಇಲ್ಲಿರ್ತಕ್ಕಂಥ ನಾಯಕರುಗಳು ತುಂಬಾ ಪ್ರಬಲವಾಗಿದ್ದಾರೆ. ಹಾಗಾಗಿರೋದ್ರಿಂದ ಇಂಥವಕ್ಕೆ ನಾವು ಯಾವತ್ತೂ ಪ್ರಚೋದನೆ ಕೊಡಲ್ಲ, ನಿಮ್ಮ ಜೊತೆಗೆ ಸಹಕರಿಸಲ್ಲ ನಾವು. ದಯಮಾಡಿ ಇಲ್ಲಿಂದ ನೀವು ನಿರ್ಗಮಿಸಿ ಅಂತ ಮಾತನ್ನ ನಾವು ದಲಿತ ಮುಖಂಡರು ಇರ್ತಕ್ಕಂಥವ್ರು ಎಲ್ಲರೂ ಇಲ್ಲಿ ನಮ್ಮಿರ್ತಕ್ಕಂಥವ್ರು ನಮ್ಮ ಗಿರೀಶ್ ಅವರು ಇರ್ಬೋದು, ತಮ್ಮಡಿಹಳ್ಳಿ ನಾಗರಾಜರವರು ಇರ್ಬೋದು, ರಾಮನಾಥ್ ಕೆಂಚಪ್ಪರು ಇರ್ಬೋದು, ಮತ್ತೆ ನಮ್ಮ ನಂದಿಹಳ್ಳಿ ಕೆಂಚಮ್ಮ ಅವರು ಇರ್ಬೋದು, ನಾವೆಲ್ಲರೂ ಸೇರ್ಕೊಂಡು ಮತ್ತೆ ನಮ್ಮ ಕಿಟ್ಟಪ್ಪರು ಇರ್ಬೋದು, ಎಲ್ಲರೂ ಸೇರ್ಕೊಂಡು ಅವರಿಗೆ ಒಂದು ಸಲಹೆಯನ್ನು ಕೊಡ್ತೇವೆ. ಆದರೂ ಸಹ ಅವರು ಹಠವನ್ನು ಬಿಡದಲೇ ಅಲ್ಲಿ ಮಹಿಳೆಯರನ್ನ ಕುಂಡ್ರಿಸ್ಕೊಂಡು ಒಂದು ಸ್ಟ್ರೈಕನ್ನು ನಿರಂತರವಾಗಿ ಮಾಡ್ತಾ ಇರ್ತಾರೆ. ಆಗ ನಾವು ಅಲ್ಲಿರ್ತಕ್ಕಂಥ ಹುಳಿಯಾರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ನೊಂದಿಗೆ ನಾವು ಸ್ವಲ್ಪ ಮಾತುಕತೆ ಮಾತಾಡ್ತೇವೆ. ತಾವು ದಯಮಾಡಿ ಅವರಿಗೆ ಒಂದು ತಿಳುವಳಿಕೆಯನ್ನು ಕೊಡಿ, ಈ ಸರಿ ಬಂದಿದ್ದಾರೆ, ಮುಂದೆ ಈ ಥರ ನಡೆದಂಗೆ ನೋಡ್ಕೊಳ್ಳೋಣ ಅಂತಂತ ಹೇಳಿದಾಗ ಹುಳಿಯಾರು ಪಿ ಎಸ್ ಐ ಸಾಹೇಬ್ರವರು ಆಗ ಹೊರಗಡೆ ಬಂದು ಅವರಿಗೆ ತಿಳಿ ತಿಳುವಳಿಕೆಯನ್ನು ನೀಡುವಂಥ ಸಂದರ್ಭದಲ್ಲಿ ಆ ಪಕ್ಕದಲ್ಲಿದ್ದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರವನ್ನ ಆ ರಮೇಶ್ ಅಂತ ಎರೆಕಟ್ಟೆ ಅಂತ ರಮೇಶ್ ಮತ್ತೆ ಅವನ ಸಹಚರರು ಆ ಭಾವಚಿತ್ರವನ್ನು ಅವರೇ ಎತ್ತಿಕೊಂಡು ಬೇರೆ ಅವನ ಕೈಲಿ ಕೊಡ್ತಾರೆ. ಪ್ರತ್ಯಕ್ಷವಾಗಿದ್ದಂಥವ್ರು ನಾವಾಗ ಆ ಕೊಟ್ಟಾಗ ಅವನ ಚೇರಿನ ಮೇಲೆ ಹತ್ಲಿಕ್ಕೆ ಹೋಗ್ತಾನೆ. ಆಗ ಹುಳಿಯಾರು ಠಾಣೆ ಇರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಅವ್ರು ಏನ್ ಹೇಳ್ತಾರೆ, ನೋಡಪ್ಪ ಚೇರಿನ ಮೇಲೆ ಹತ್ತಬೇಡ, ನಾನು ಹಾಗೆ ಹೇಳ್ತೀನಿ, ನಿಮ್ಗೆ ಯಾರಿಗಾದ್ರೂ ನೋವಾಗಿದ್ರೆ, ಯಾವುದೋ ಮೈಕ್ರೋ ಫೈನಾನ್ಸ್ ನೋವಾಗಿದೆಯಾ ನಿಮಗೆ, ಅಥವಾ ನಮ್ಮ ಧರ್ಮಸ್ಥಳ ಸಂಘದಿಂದ ನೋವಾಗಿದೆಯಾ, ಮುಂದೆ ಬನ್ನಿ, ಅರ್ಜಿ ಕೊಡಿ, ನಿಮ್ಮ ಅರ್ಜಿಯನ್ನು ನಾನು ಪರಿಶೀಲನೆ ಮಾಡ್ತೀನಿ. ಅದನ್ನು ಬಿಟ್ಟು ನೀವು ಇಲ್ಲಿ ಈ ಥರ ಸ್ಟ್ರೈಕನ್ನು ಮಾಡ್ತಕ್ಕಂಥದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರವನ್ನು ತಂದಿಡ್ತಕ್ಕಂಥದ್ದು, ಏಕೆಂದರೆ ನಾನು ಬಂದರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತ ಅಡಿಯಲ್ಲೇ ಬಂದಿದ್ದೀನಿ, ಹಂಗಾಗಿ ನೀವು ಇದಕ್ಕೆಲ್ಲ ಅವಮಾನ ಮಾಡಬಾರ್ದು ಅನ್ನೋ ಮಾತನ್ನ ಹೇಳ್ತಾರೆ. ಆದರೆ ನಮ್ಮ ಸ್ನೇಹಿತರುಗಳು ಅದಕ್ಕೆ ಸ್ಪಂದಿಸಲ್ಲ. ಆದರೂ ಸಹ ಪರವಾಗಿಲ್ಲ ಅಂತ ಹೇಳಿ ನಾವು ಅವ್ರನ್ನ ಅಲ್ಲಿಂದ ವಾಪಸ್ ಕಳಿಸಿಕೊಡ್ತೇವೆ. ಆ ವಾಪಸ್ ಕಳಿಸಿಕೊಟ್ಟ ನಂತರ ಅವರು ಮುಂದುವರೆದ ಭಾಗವನ್ನ ಇಡೀ ಎರಡನೇ ತಾರೀಕು ನಾವು ಚಿಕ್ಕನಾಯಕನಹಳ್ಳಿಯಲ್ಲಿ ಒಂದು ಸ್ಟ್ರೈಕನ್ನು ಮಾಡ್ತೀವಿ ಅಂತೇಳಿ ಕರಪತ್ರವನ್ನು ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಹೊರಡ್ತಾರೆ. ಆ ಕರಪತ್ರವನ್ನು ಹೊರಟಾಗ, ಕರಪತ್ರ ಕೊಡಕ್ಕೆ ಹೊರಟಾಗ ಈ ಗ್ಯಾರಂಟಿ ಪಾಳ್ಯ ಅನ್ನೋ ಒಂದು ಊರಿಗೆ ಹೋದಾಗ ಅಲ್ಲಿ ಆ ಇವ್ ರಾಮೇಶ್ ಅನ್ನೋವರ ನಡುವೆ ಮತ್ತೆ ಯಾರು ನೊಂದಿರ್ತಕ್ಕಂಥವ್ರು ಏನು ಮೈಕ್ರೋ ಫೈನಾನ್ಸ್ಗಳಿಂದ ಧರ್ಮಸ್ಥಳ ಸಂಘದಿಂದ ಸಾಲವನ್ನು ಪಡೆದು ಅಭಿವೃದ್ಧಿ ಹೊಂದಿರತಕ್ಕಂಥವ್ರು ಅವನು ಕೇಳ್ತಾರೆ, ನೀನು ಯಾಕಪ್ಪ ಈ ಥರ ದುಡ್ಡನ್ನು ಕಟ್ಟಬೇಡ ಅನ್ನತಕ್ಕಂಥ ಮಾತನ್ನು ಕೇಳಿದಾಗ ಅವರ ನಡುವೆ ಒಂದು ಕ್ಲಾಶ್ ಆಗ್ತದೆ.
ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೆರಡನೇ ತಾರೀಕು.
ಆ ಕ್ಲಾಶ್ ಆದಂಥ ಒಂದು ಸಂದರ್ಭದಲ್ಲಿ ಅವರು ಒನ್ ಒನ್ ಟೂಗೆ ಕರೆ ಮಾಡ್ತಾರೆ. ಆ ಒನ್ ಒನ್ ಟೂಗೆ ಕರೆ ಮಾಡಿದಾಗ ಅವ್ರೇನು ಮಾಡ್ತಾರೆ, ನೇರವಾಗಿ ಸಬ್ ಇನ್ಸ್ಪೆಕ್ಟರ್ಗೆ ಹೇಳ್ತಾರೆ. ಸಬ್ ಇನ್ಸ್ಪೆಕ್ಟ್ರು ಅಲ್ಲಿಗೆ ಹೋಗಿ ಇವ್ರಿಗೆ ರಕ್ಷಣೆಯನ್ನು ಕೊಡ್ತಾರೆ. ಆ ರಕ್ಷಣೆಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಇವ್ರಿಗೆ ಹೇಳ್ತಾರೆ, ತಿಳುವಳಿಕೆ ಹೇಳ್ತಾರೆ. ಆ ತಿಳುವಳಿಕೆ ಹೇಳೋದನ್ನೇ ದುರುಪಯೋಗ ಪಡಿಸ್ಕೊಂಡು ಇವರು ನೂರಾರು ಜನ ಮಹಿಳೆಯರನ್ನ ಅವ್ರು ರಮೇಶನ್ನ ಕರ್ಕೊಂಡು ಹೋಗ್ತಾ ಇದಾರೆ, ರಮೇಶನ್ನ ಅರೆಸ್ಟ್ ಮಾಡ್ತಾ ಇದಾರೆ ಅಂತಂತ ಹೇಳ್ಬಿಟ್ಟು ಸೀದಾ ಮಹಿಳೆಯರನ್ನ ಕರ್ಕೊಂಡೋಗಿ ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸ್ ಮುಂದ್ಗಡೆಗೆ ಅವರು ಒಂದು ಸ್ಟ್ರೈಕ್ ಅನ್ನ ಮಾಡ್ತಾರೆ. ಇದನ್ನ ನಮ್ಮ ತಾಲೂಕು ಸಮಿತಿಯವರು ಮತ್ತೆ ನಮ್ಮ ಉಳಿಯಾರ ಸಮಿತಿಯವರು ಎಲ್ಲರೂ ಅದು ವೀಕ್ಷಣೆ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ನಮ್ಮ ಸ್ನೇಹಿತರು ಹೇಳ್ದಂಗೆ ಸರ್ಕಲ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ದಲಿತರ ಕುಂದುಕೊರತೆ ಸಭೆಯನ್ನು ಕರೆದಾಗ ಆ ಸಭೆಗೆ ಅವರು ಬಂದಿದ್ರು. ಆದ್ರೆ ಎಲ್ಲ ನಮ್ಮ ನಮ್ಮಗಳನ್ನ ಲೀಡರ್ಗಳನ್ನ ನೋಡಿದ ತಕ್ಷಣ ಅಲ್ಲಿಂದ ಪಲಾಯನ ಆಗ್ಬಿಟ್ರು. ಆದ್ರೆ ನಿಜವಾಗೂ ನೀನೇನು ತಪ್ಪು ಮಾಡಿಲ್ಲ ಅಂದ ಅಂದಮೇಲೆ ಆ ದಲಿತರ ಕುಂದುಕೊರತೆ ಸಭೆಯಲ್ಲಿ ನೀನು ಅದು ಆ ಅಜೆಂಡವನ್ನು ಚರ್ಚೆ ಮಾಡ್ಬೋದಾಯ್ತು, ನಮ್ಮಲ್ಲಿ ಚರ್ಚೆ ಮಾಡ್ಬೋದಾಯ್ತು, ಮಾಡಲಿಲ್ಲ. ಯಾಕೆ ಅಲ್ಲಿಂದ ಪಲಾಯನ ಮಾಡಿದ್ರಿ? ಪಲಾಯನ ಮಾಡಿದಲ್ದಲೇ ಹಿಂದ್ಗಡೆ ಹೋಗಿ ಮಹಿಳೆಯರನ್ನ ಕೆಲವ್ರನ್ನ ಎತ್ತಿಕಟ್ಟಿ ನಿಮಗೆ ನೀವು ಯಾವುದೇ ಕಾರಣಕ್ಕೂ ಲೋನ್ ಕಟ್ಟಬೇಡಿ. ನಮ್ಮ ಧರ್ಮಸ್ಥಳ ಸಂಘದ ಕೆಲವರು ಆ ಫಲಾನುಭವಿಗಳು ಹೇಳ್ತಾರೆ, ಆ ಮೊನ್ನೆ ಇದು ಗ್ಯಾರಂಟಿ ಪಾಳ್ಯಕ್ಕೆ ಹೋದಾಗ ಧರ್ಮಸ್ಥಳ ಸಂಘದಲ್ಲಿ ಅಲ್ಲಿಗೆ ಹೋಗಿದ್ದಾರೆ. ಆ ಹೋದ ಸಂದರ್ಭ ನಾನು ಕರಪತ್ರನೇ ಪ್ರಿಂಟ್ ಮಾಡಿಸಿಲ್ಲ ಅನ್ನೋ ಮಾಹಿತಿನ ಹೇಳ್ತಾನೆ. ಅದು ವಿಡಿಯೋ ಸಮೇತ ಇಟ್ಕೊಂಡಿದ್ದೀವಿ ನಾವು. ನಾನು ಕರಪತ್ರನೇ ಪ್ರಿಂಟ್ ಮಾಡಿಸಿಲ್ಲ, ನಾನು ಯಾರೋ ಕೊಟ್ಟು ಕಳಿಸಿದ್ರೆ ಹಂಚ್ತಾ ಇದೀನಿ ಸ್ವಾಮಿ ಅನ್ನೋ ಮಾತನ್ನ ಇವನು ರಮೇಶ್ ಅಂತಕೊಂಡು ಹೇಳ್ತಾನೆ. ಅದಕ್ಕೆ ನಮ್ಮ ಒಂದೇ ಒಂದು ಉದ್ದೇಶ ಏನು ಅಂತಂದ್ರೆ, ಇಷ್ಟು ಇದನ್ನೆಲ್ಲ ಮಾಡ್ಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅವಮಾನ ಮಾಡಿರ್ತಕ್ಕಂಥವನು ರಮೇಶ್ ಮತ್ತು ಅವನ ಸಹಚರರು. ನಾವು ನಮಗೆ ಅವಮಾನ ಆದರೆ ನಾವು ಖಂಡಿತ ಸಹಿಸ್ತೇವೆ, ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಅವಮಾನ ಆಗಿರೋದನ್ನು ನಾವು ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಆದ್ರಿಂದ ಆರಕ್ಷಕ ಇಲಾಖೆಯವರು ಕೂಡಲೇ ಆತನನ್ನ ಬಂಧಿಸಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ಈ ತರ ಯಾವುದೋ ಫೈನಾನ್ಸ್ಗಳಿಗೆ, ಧರ್ಮಸ್ಥಳ ಸಂಘ ಸಂಸ್ಥೆಗಳಿಗೆ ಹೋಗಿ ಅಭಿವೃದ್ಧಿ ಮಾಡ್ತಾರೆ ಸಂಘ ಸಂಸ್ಥೆಗಳಿಗೆ ಹೋಗಿ ನೀವು ಯಾವುದೇ ಕಾರಣ ಹಣವನ್ನು ಕಟ್ಟಬೇಡಿ ಅಂತ ಹೇಳಿ ಯಾವ ಹಳ್ಳಿ ಹಳ್ಳಿಗೆ ಹೋಗಿ ಅವನು ಪ್ರಚಾರ ಮಾಡ್ತಾನೆ, ಅವನಲ್ಲೇ ಅರೆಸ್ಟ್ ಮಾಡಿ ಬಂಧಿಸಿ ಅವನಿಗೆ ಸೂಕ್ತ ಕಾನೂನನ್ನ ಜರುಗಿಸಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ ಬಂಧುಗಳು.